ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನು ನಿಮ್ಮ ಯೋಗೇಶ್. ಇವತ್ತು ನಾವು ಒಂದು ಸ್ಪೆಷಲ್ ಕಾರ್ನ ರಿವ್ಯೂ ಮಾಡೋಕೆ ಹೋಗ್ತಾ ಇದ್ದೀವಿ. ಆ ಕಾರ್ ಲೊಕೇಶನ್ಗೆ ಹೋಗ್ತಿರೋದು ಈಗ ನಾನು. ನಿನ್ನೆ ಓನರ್ಗೆ ಫೋನ್ ಮಾಡಿದ್ದೆ, ಅವರು ಸರಿ ಬೆಳಗ್ಗೆ ಹನ್ನೊಂದುವರೆಗೆಲ್ಲ ಬನ್ನಿ ಅಂತ ಹೇಳಿದರು. ಅದಕ್ಕೆ ಈಗ ಟೈಮ್ ಹತ್ತುವರೆ, ಹನ್ನೊಂದು ಗಂಟೆ ಅಲ್ಲಿ ಹೋಗೋಷ್ಟು ಹನ್ನೊಂದು ಹನ್ನೊಂದುವರೆ ಆಗುತ್ತೆ. ಅವ್ರು ಫೋನ್ ಮಾಡಿ ಕರೆಸ್ಬೇಕು. ಆ ಕಾರಲ್ಲೇ ಇರುತ್ತೆ. ಆ ಕಾರ್ ಬಗ್ಗೆ ಹೇಳೋದಾದರೆ ತುಂಬ ಸ್ಪೆಷಲ್ ಕಾರು, ಒಂಥರ ಲಕ್ಷರಿ ಕಾರು. ಒಂದು ಯಾವ ಥರ ಹೇಳ್ಬೋದಂದರೆ ಒಂದು ಓಲ್ಡ್ ಜನ್ರೇಷನ್, ಒಂಥರ ಗೋಲ್ಡನ್ ಎರಾ, ಗೋಲ್ಡನ್ ಎರಾದಲ್ಲಿ ಒಂದು ಸ್ಪೆಷಲೈಸ್ಡ್ ಪೊಸಿಷನ್ ಇರೋ ಕಾರ್ ಅದು. ಆ ಕಾರ್ ಬಗ್ಗೆ ಲೊಕೇಶನ್ ಹೋದ ತಕ್ಷಣ ತೋರಿಸ್ತೀನಿ ನಿಮಗೆ.
A few moments later.
Final guys, ನಾವು ಬಂದ್ವಿ ಲೊಕೇಶನ್ಗೆ. ಇಲ್ಲಿದೆ ಕಾರು. ಇದೇ ನಾ ಹೇಳಿದ್ದು, ಒಂದು ಯೂನಿಕ್ ಕಾರ್ ತೋರಿಸ್ತೀನಿ, ಒಂದು ಕ್ಲಾಸಿಕ್ ಗೋಲ್ಡನ್ ಎರಾ ಕಾರ್ ತೋರಿಸ್ತೀನಿ ಅಂದಲ್ಲ, ಇದೇ car, Mercedes Benz Benz car. ನಿಮಗೆಲ್ಲ ಡೀಟೇಲಾಗಿ ತೋರಿಸ್ತೀನಿ. ಈ ಕಾರ್ ಬಗ್ಗೆ ಹೇಳೋದಾದರೆ, ಈ ಕಾರ್ ಬಂದಿದ್ದು ಟೂ ತೌಸಂಡ್ ಒನ್ನಿಂದ ಟೂ ತೌಸಂಡ್ ಸೆವೆನ್ ಸನ್ ಸೆವೆನ್ ತನಕ ಪ್ರೊಡಕ್ಷನ್ ಇದ್ದಿದ್ದು ಕಾರ್ ಇದು. ಮತ್ತು ಈ ಬಾ ಈ ಕಾರ್ ಬಗ್ಗೆ ಹೇಳೋದಾದರೆ ತುಂಬ ಕ್ಲಾಸಿಕ್ ಕಾರು, ಮತ್ತು ತುಂಬ ಯೂನಿಕ್ ಆಗಿರೋ ಕಾರ್ ಇದು. ಈ ಕಾರ್ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ.
ಇಂದು ನಿಮ್ಮ ಮುಂದಿರೋದು ಜರ್ಮನ್ ಎಂಜಿನಿಯರಿಂಗ್ನ ಸಿಂಬಲ್ Mercedes. The first impression: front profile, ಆ ಕ್ರೋಮ್ ಗ್ರಿಲ್, ಶಾರ್ಪ್ ಹೆಡ್ಲಾಂಪ್ಸ್ ಮತ್ತು ಮರ್ಸಿಡೀಸ್ನ ರಾಯಲ್ ಪ್ರೆಸೆನ್ಸ್ ಒಟ್ಟಿಗೆ ಸೇರಿ ಒಂದು ಪ್ಯೂರ್ ಪ್ರೊಫೈಲ್ ನೋಡಿದ್ರೆ long, wide, perfectly balanced proportions. Car literally road ಮೇಲೆ ಡಿಗ್ನಿಟಿಯಿಂದ ನಿಂತಂತೆ ಕಾಣುತ್ತದೆ. Rear subtle and classy. ಹಿಂದಿನ ಭಾಗ ಕ್ಲೀನ್ ಆಗಿ ಗೋಚರಿಸುತ್ತದೆ. ಓಪನ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಸ್ಪೇಸ್ ಫೀಲ್ ಆಗುತ್ತದೆ. ಈಗ ಬಾಗಿಲು ತೆರೆಯೋಣ. ಇನ್ಸೈಡ್ ಬಂದ ಕ್ಷಣ ಒಂದು calm, premium atmosphere. Classic three spoke Mercedes steering wheel. ಹಳೆಯ ದಿನಗಳ ಚಾರ್ಮ್ ಇಂದು ಕೂಡ ಅ ಫ್ರೆಶ್ ಫೀಲ್ ಕೊಡುತ್ತದೆ. ಡೋರ್ ಪ್ಯಾನೆಲ್ನಲ್ಲಿ ಪವರ್ ವಿಂಡೋಸ್ ಮತ್ತು electronic controls. Solid build, smooth buttons. German ಕ್ವಾಲಿಟಿಯನ್ನು ಪ್ರತಿಯೊಂದು ಸ್ಪರ್ಶದಲ್ಲೂ ಫೀಲ್ ಮಾಡಬಹುದು. ಡ್ಯಾಶ್ಬೋರ್ಡ್ ಕ್ಲೀನ್, ಕ್ಲಟರ್ ಫ್ರೀ. ಡ್ರೈವರ್ಗೆ ಬೇಕಾದ ಎಲ್ಲ ಮಾಹಿತಿ ಕ್ಲಿಯರ್ಲಿ ವಿಸಿಬಲ್. ಸೆಂಟರ್ ಆರ್ಮ್ರೆಸ್ಟ್ನಲ್ಲಿ ಡೀಪ್ ಸ್ಟೋರೇಜ್, ಡ್ಯಾಶ್ಬೋರ್ಡ್ ಮೇಲೂ usable space. Seats leather, comfortable cushioning. Long drives, no problem. Mercedes interiors flashy ಆಗೋದಿಲ್ಲ, ಅದಗೋದಿಲ್ಲ, ಅವು ಕ್ಲಾಸಿಯಾಗಿರುತ್ತವೆ. ಈ ಸಿ ಕ್ಲಾಸ್ ಅದಕ್ಕೆ ಪರ್ಫೆಕ್ಟ್ ಉದಾಹರಣೆ.
Mechanical setup, driver's car ಈ ಕಾರಿನ ಸ್ಪೆಷಾಲಿಟಿ. ಐದು speed manual gear box, manual transmission plus Mercedes sedan is it will pure driver engagement. Clutch smooth, gear shifts accurate, ಒಂದು mechanical satisfaction. Pedal placement perfect, driving feel refined, controlled, confident. Engine, the German heart. Bonnet ತೆರೆದು ನೋಡಿದರೆ ಇಲ್ಲಿ ಹೋಸ್ಟ್ ಆಗಿರುವುದು two point two litre turbocharged diesel four cylinder C two two zero engine. Hundred forty B H P power, hundred thirty newton meter torque, smooth pull, refined sound. German diesel power ಎಂದರೆ ಏನು ಅಂತ ಇದು ತೋರಿಸ್ತದೆ. ಎಂಜಿನ್ ಲಾಂಜಿವಿಟಿ, ರಿಲಯಬಿಲಿಟಿ ಮತ್ತು ಪರ್ಫಾರ್ಮೆನ್ಸ್ ಮರ್ಸಿಡೀಸ್ಗೆ trademark. Wheels and final thoughts. ಈ ಮಾಡೆಲ್ನಲ್ಲಿ sixteen inch steel wheels, alloys ಇಲ್ಲದಿದ್ದರೂ ರೈಡ್ ಕ್ವಾಲಿಟಿ ಸ್ಮೂತ್. ಒಟ್ಟು ಕಾರಿನ character elegant, solid, German quality perfection. Outro, perfect studio tone. ಇದು ಕೇವಲ ಒಂದು ಕಾರು ಅಲ್ಲ, ಇದು ಮರ್ಸಿಡೀಸ್ ಬೆಂಜ್ ಎನ್ನುವ ಹೆಸರಿನ ಲೆಗಸಿ, ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ಗಾಗಿ ಬಿಲ್ಡ್ ಮಾಡಿದ ಒಂದು ಮಾಸ್ಟರ್ ಪೀಸ್.
ಮರ್ಸಿಡೀಸ್ ಕಾರ್ ಬಗ್ಗೆ. ಇನ್ನು ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ತುಂಬ ಚೆನ್ನಾಗಿರೋ ಕಾರ್ಗಳನ್ನ, ತುಂಬ ಬೇರೆ ಬೇರೆ ಮಾಡೆಲ್ ಕಾರ್ಗಳನ್ನೆಲ್ಲ ತಗೊಂಬಂದು ತೋರಿಸ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಮನೇಲಿ ಯಾವುದಾದ್ರೂ ವಿಂಟೇಜ್ ಕಾರ್ ಇದೆಯಾ, ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್.